ನಮಸ್ಕಾರ ಪ್ರಿಯ ಸ್ನೇಹಿತರೆ, ಬನ್ನಿ ನಾವು ಇವತ್ತು Able to ಎನ್ನುವ ಒಂದು ಮಾಡೆಲ್ ಪ್ರೋಸಲ್ ವರ್ಬನ್ನು ಕನ್ನಡದಲ್ಲಿ ಯಾವ ರೀತಿ ಬಳಸ್ತಾ ಹೋಗ್ತೀವಿ, ಅದರ ಜೊತೆಗೆ ಇಂಗ್ಲೀಷಲ್ಲಿ ಇದರದ್ದು ಇಂಪಾರ್ಟೆನ್ಸ್ ಏನು, ಯಾವ ರೀತಿ ಬಳಸ್ತಾರೆ ಅನ್ನೋದನ್ನು ಸರಳವಾಗಿ ಕನ್ನಡದ ಮುಖಾಂತರವಾಗಿ ಕಲಿತಾ ಹೋಗೋಣ. ಬನ್ನಿ, ಸ್ವಾಗತ ವಿಡಿಯೋಕ್ಕೆ. ಓಕೆ, Able to. ಹೌದು, Able to ಅಂದರೆ ಏನು ಅಂತಂದರೆ ಯಾವುದೇ ಒಂದು ಕೆಲಸವನ್ನು ನಮ್ಮಿಂದ ಮಾಡಲು ಸಾಧ್ಯವಿದೆ, ನಾವು ಮಾಡಲು ಶಕ್ತರಿದ್ದೇವೆ, ಸಮರ್ಥರಿದ್ದೇವೆ ಎನ್ನುವುದನ್ನು ಹೇಳೋದಕ್ಕೆ ನಾವೇನಂತ ಕರಿತೀವಿ? Able to ಅಂತ ಕರಿತೀವಿ. ಇದು ಕನ್ನಡದಲ್ಲಿ ಗ್ರಾಮರಲ್ಲಿ ಇದನ್ನು ಈ ರೀತಿ ವರ್ಡ್ಸ್ಗಳು Able to ಅನ್ನೋದಕ್ಕೆ ಯಾವುದು ಗ್ರಾಮರಲ್ಲಿ ಇಲ್ಲ. ಕನ್ನಡದಲ್ಲಿ ನಾವು ಸುಮ್ಮನೆ ಸಹಜವಾಗಿ ನುಡಿಗಟ್ಟು ಅಂತ ನಾವು ನೆನ್ಪಿಟ್ಕೊಂಡ್ರೆ ಸಾಕು. ಈ ಒಂದು ನುಡಿಗಟ್ಟನ್ನು ನಾವು ನೆನ್ಪಿಟ್ಕೊಂಡು ನಾವು ಸೆಂಟೆನ್ಸ್ಗಳನ್ನು ಮಾಡ್ತೀವಿ. ಇದರ ಅರ್ಥ ಏನು? ಮಾಡಬಲ್ಲಂತಹ ಸ್ಥಿತಿ, ಸಾಮರ್ಥ್ಯ. ಇವುಗಳನ್ನು ನಾವು ಸಹಜವಾಗಿ ಸಿಂಪಲ್ ಆಗಿದೆ. ದೊಡ್ಡ ಸ್ಟ್ರಕ್ಚರ್ ನೋಡಿದ ತಕ್ಷಣ ನೀನು ಹೆದರಿಕೆ ಅವಶ್ಯಕತೆ ಇಲ್ಲ. ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಒಂದು ಈ ರೀತಿ ಬಾಕ್ಸ್ಗಳನ್ನು ಹಾಕಿದ್ದೀನಿ. ಬನ್ನಿ ನಾವು ಕಲಿಯೋಣ. ನೋಡು, ಸಬ್ಜೆಕ್ಟ್ ಅಂದರೆ ಏನ್ರಿ? ಸಬ್ಜೆಕ್ಟ್ ಅಂದರೆ I, we, you, they, he, she, it. ಇವುಗಳನ್ನು ಐ ಅಂದ್ರೇನು? ನಾನು. ವಿ ಅಂತಂದರೆ ನಾವು, ಯು ಅಂತಂದರೆ ನೀನು, ಓಕೆ, they ಅಂತಂದರೆ ಅವರು, ದೇ ಅಂತಂದರೆ THEY, they ಅಂತಂದ್ರೇನು? ಅವರು. ಹಿ ಅಂತಂದರೆ ಅವನು, ಶಿ ಅಂತಂದರೆ ಅವಳು, it ಅಂತಂದರೆ ಇದು. ಇವು kannada ಮೀನಿಂಗ್ ಗೊತ್ತಿದೆ. ಇವುಗಳನ್ನು ನಾವೇನಂತ ಕರಿತೀವಿ? ಸಬ್ಜೆಕ್ಟ್ಸ್ ಅಂತ ಕರಿತೀವಿ. ನೌನ್ನ ಬದಲಾಗಿ ಬಳಸ್ತಕ್ಕಂಥ ಪ್ರನೌನ್ಗಳಂತನೂ ಕೂಡ ಕರಿತೀವಿ. ಏನಿಲ್ಲ, ಇದು helping verb. Helping verb ಅಂದ್ರೆ ಏನಪ್ಪ? ಸಹಾಯಕ ಕ್ರಿಯಾಪದ ಅಂತ ಕರಿತೀವಿ. ಏನು? ಸಹಾಯಕ ಕ್ರಿಯಾಪದ. ಏನು, ಒಂದು ಸೆಂಟೆನ್ಸನ್ನು ಪ್ರಾರಂಭಿಸಲಿಕ್ಕೆ ಅಥವಾ ಒಂದು ಸೆಂಟೆನ್ಸನ್ನು ಮಾಡಲಿಕ್ಕೆ ಯಾವುದು ಸಹಾಯಕ ಬರ್ತದ ಅಂತ ವರ್ಬುಗಳನ್ನು ನಾವೇನಂತ ಕರಿತೀವಿ? ಸಹಾಯಕ ಕ್ರಿಯಾಪದ ಅಂತ ಕರಿತೀವಿ. ಇಲ್ಲಿ ಐಗೆ ಯಾಮ್ ಇದೆ, ವಿ ಯು ದೇಗೆ ಯಾವುದಿದೆ ಅಂತಂದರೆ ಇಲ್ಲಿ ಯಾವ್ದ್ಯಾವ್ದಿದೆ ಅಂತಂದರೆ ಯಾಮ್, ಆರ್, is. ಯಾಮನ್ನು ಯಾವುದಕ್ಕೆ ಬಳಸ್ತೀವಿ? ಐಗೆ ಬಳಸ್ತೀವಿ. ವಿ, you, they ಇವದಕ್ಕೆಲ್ಲ ಏನು ಬಳಸ್ತೀವಿ? ಇದನ್ನು ಬಳಸ್ತಾ ಹೋಗ್ತೀವಿ. ಈಸ್ ಅಂತ. ಆರ್ ಏನು ಬಳಸ್ತೀವಿ? ಆರ್ ಅನ್ನು ಬಳಸ್ತಾ ಹೋಗ್ತೀವಿ. ARE are, we are, they are, you are ಅಂತೇಳಿ ಬಳಸ್ತೀವಿ. ಆರ್ ಅನ್ನೋ ಒಂದು ಸಹಾಯಕ ಕ್ರಿಯಾಪದವನ್ನು ಬಳಸ್ತಾ ಹೋಗ್ತೀವಿ. ಅದಾದ ನಂತರ ಏನಿದೆ? ಈ, she, it. ಈ ಅಂದ್ರೇನು? ಅವನು, ಅವಳು. ಇದಕ್ಕೆ ಏನು ಮಾಡ್ತೀವಿ? ಈಸ್ ಅನ್ನೋ ಒಂದು ಕ್ರಿಯಾಪದವನ್ನು, ಸಾರಿ, ಸಹಾಯಕ ಕ್ರಿಯಾಪದ, ಎಕ್ಸ್ಪೆಷಲಿ ಇದೆ helping verb. ಹೆಲ್ಪ್ ಅಂದ್ರೆ ಏನು? ಸಹಾಯ, ಸಹಾಯಕ ಕ್ರಿಯಾಪದವನ್ನು ಬಳಸ್ತೀವಿ ಈಸ್. ಈಗ Able to ಅಂತ ಒಂದು ಪಕ್ಕದಲ್ಲಿ ಸೇರಿಸ್ತೀವಿ. ಏನು ಇದ್ರ ಪಕ್ಕದಲ್ಲಿ ಏನು ಮಾಡ್ತೀವಿ? Plus able to. Able to ಅಂದ್ರೆ ಏನು? ಮಾಡ್ತಕ್ಕಂಥ ಸಾಮರ್ಥ್ಯ. ಇಲ್ಲಿ ನೋಡಿದ್ವಲ್ಲ, ಏನಿದರ ಅರ್ಥ? ಮಾಡ್ತಕ್ಕಂಥ ಸ್ಥಿತಿ, ಮಾಡಬಲ್ಲಂಥ ಸಾಮರ್ಥ್ಯವನ್ನು Able to ಅಂತ ಒಂದು ಇದು ಮಾಡೆಲ್ ಪ್ರೋಸಲ್ ವರ್ಬನ್ನು ಬಳಸ್ತೀವಿ. ಈಗೇನು V1 ಅಂತ ಬಳಸ್ತೀವಿ. ಇದು ಪಕ್ಕದಲ್ಲಿ ಪ್ಲಸ್ V1, V1, V1 ಅಂತ. ಟಾಕ್, ಈಟ್, ರೈಟ್ ಇವೆಲ್ಲವೇನು? V1, V2, V3 ಮೊದಲೇ ಭಾಗವೇ take, talk, okay, talk, ಓಕೆ, ಈಟ್, ರೈಟ್ ಅಂತ ಇವು ಒಂದನೇದ್ದು. V1, V2, V3 ಅಂತ ಮೂರು ರೀತಿ ಡಿವೈಡ್ ಮಾಡ್ತೀವಿ, ಹೌದಿಲ್ರಿ? ಇದ್ರದ್ದು ಒಂದನೇ ಭಾಗವನ್ನು ನಾವು ಬಳಸ್ತೀವಿ, V1 ಅನ್ನು ಬಳಸ್ತೀವಿ. ಇದರ ಎದಕ್ಕೆ ಬಳಸ್ತೀವಿ ಅಂತಂದರೆ ಮಾಡಬಲ್ಲಂಥ ಸ್ಥಿತಿ, ಕ್ರಿಯೆಯನ್ನು ವ್ಯಕ್ತಪಡಿಸಲು, ಮಾಡತಕ್ಕಂಥ ಸಾಮರ್ಥ್ಯ ನನ್ನ ಬಳಿ ಇದೆ ಅಂತೇಳಿ ವ್ಯಕ್ತಪಡಿಸ್ಲಿಕ್ಕೆ ಇದನ್ನು ಏನಂತ Able to ಅನ್ನೋ ಒಂದು ರೀತಿಯನ್ನು, Able to ಅನ್ನೋ ಒಂದು ಮಾಡಲ್ ಪ್ರೋಸಲ್ ವರ್ಬನ್ನು ಬಳಸ್ತಾ ಹೋಗ್ತೀವಿ, ಒಂದು ನುಡಿಗಟ್ಟನ್ನು ಬಳಸ್ತಾ ಹೋಗ್ತೀವಿ. ಈಗ ಏನಪ್ಪ ಇದಕ್ಕೆ ಇಲ್ಲಿ ಸ್ಟ್ರಕ್ಚರ್ ಇದೆ, ಏನೋ ಸಬ್ಜೆಕ್ಟ್ ಇದೆ, ಏನೋ ಸಬ್ಜೆಕ್ಟ್ ಅಂದರೆ ಯಾವುದು ಇದೆ, I V you ಅಂತೀವಲ್ಲ ಅದನ್ನು ಸಬ್ಜೆಕ್ಟ್. helping verb ಅಂದರೆ ಯಾವುದು, ಯಾಮ್, ಆರ್, is, ಇವುಗಳನ್ನು helping verb ಅಂತೀವಿ. Able to ಇದು Able to, V1 ಅಂತಂದ್ರೆ ಇದು ಆಬ್ಜೆಕ್ಟ್ ಅಂದರೆ ಉಳಿದಿದ್ದೆಲ್ಲ ಇರ್ತಾವೆ. ಇದು ಏನು ಅಂತೀವಿ ನಾವು, ಇದು ಸ್ಟ್ರಕ್ಚರ್. ಇದು ಏನ್ರಿ, ಇದು Able to ಅನ್ನೋ ಒಂದು ಮಾಡೆಲ್ ವರ್ಬನ್ನು ಬಳಸಿ ಮಾಡ್ತಕ್ಕಂಥ ಸೆಂಟೆನ್ಸ್ಗಳನ್ನು ಮಾಡ್ತಕ್ಕಂಥ ಇರ್ತಕ್ಕಂಥ ಒಂದು ಸ್ಟ್ರಕ್ಚರ್. ಈಗ ನಾವೇನು ಮಾಡೋಣ, we are come to the main point, how to make a sentence. ನಾವು ಸೆಂಟೆನ್ಸ್ಗಳನ್ನು Able to ಅನ್ನೋದನ್ನು ಒಂದು ಇಟ್ಕೊಂಡು ನಾವು ಸೆಂಟೆನ್ಸ್ಗಳನ್ನು ಹೆಂಗೆ ಮಾಡ್ತೀವಿ ಮತ್ತು ಅದರ Kannada ಅರ್ಥ ಏನಾಗ್ತದೆ ಅಂತ ನೋಡ್ತಾ ಹೋಗೋಣ. ಒಂದು 10ರಿಂದ 12 ಎಕ್ಸಾಂಪಲ್ಗಳನ್ನು ನೋಡ್ತಾ ಹೋಗೋಣ, ಭಾಳ important. I am able to read, ನನಗೆ ಓದುವ ಸಾಮರ್ಥ್ಯವಿದೆ ಅಥವಾ ಓದಲು ಸಮರ್ಥನಾಗಿದ್ದೇನೆ. I am able to read ಅಂದರೆ ನಾನು ಓದಲು ಸಮರ್ಥನಾಗಿದ್ದೇನೆ ಅಂತ ಅರ್ಥ. I am able to read, ನಾನು ಓದಲು ಸಮರ್ಥನಾಗಿದ್ದೇನೆ, ನನ್ನ ಬಳಿ ಸಾಮರ್ಥ್ಯವಿದೆ ಅನ್ನೋದನ್ನು ಹೇಳ್ತೀವಿ. I am able to read ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಯಾಮ್ ಯಾಕೆ ಬಳಸಿದ್ದೀವಿ? ಐಗೆ ಯಾಮೇ ಬರುತ್ತೆ, ಹಾಗಾಗಿ ಯಾಮ್ ಬಳಸಿದ್ದೀವಿ. She is able to be sing, ಅವಳು ಹಾಡು ಹಾಡಲು ಸಮರ್ಥಳು, ಅವಳಿಗೆ ಹಾಡು ಹಾಡಲು ಬರುತ್ತದೆ, ಅವಳು ಸಮರ್ಥಳು. She is able to be sing, ಅವಳು ಹಾಡು ಹಾಡಲು ಸಮರ್ಥಳು ಅಂತ ಹೇಳ್ತೀವಿ. He is able to run fast, ಅವನು ವೇಗವಾಗಿ ಓಡಲು ಸಮರ್ಥನು, ಅವನು ವೇಗವಾಗಿ ಓಡಲು ಸಮರ್ಥನು, ಅವನ ಬಳಿ ಸಾಮರ್ಥ್ಯವಿದೆ ಅಂತ ಹೇಳ್ತೀವಿ.